ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಉತ್ತರ ಕನ್ನಡ ಜಿಲ್ಲೆ ಹಳಿಯಾಳ ತಾಲೂಕಾ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ಆಗಸ್ಟ್ 15, 2025ರಂದು ಹಮ್ಮಿಕೊಳ್ಳಲಾಗಿದ್ದ 79ನೇ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮವು ಸಂಭ್ರಮದಿಂದ ಅದ್ದೂರಿಯಾಗಿ ಜರುಗಿತು. ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ ತಹಸೀಲ್ದಾರ್ ಪ್ರವೀಣ್ ಹುಚ್ಚನ್ನವರ್, ಸ್ವಾತಂತ್ರ್ಯದ ನಂತರ ನಮ್ಮ ಅಭಿವೃದ್ಧಿಯತ್ತ ನಾವು ಸಾಗುತ್ತಾ ನಮ್ಮ ದುಶ್ಚಟಗಳಿಂದ ದೂರವಿದ್ದು ಶ್ರಮವಹಿಸಿ ದುಡಿದಾಗ ಸ್ವಾತಂತ್ರ್ಯದ ಅವಕಾಶ ಅಭಿವೃದ್ಧಿಯತ್ತ ಸಾಗಲು ಅವಕಾಶ ಮಾಡಿಕೊಡುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಶಾಸಕರು, ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಆರ್.ವಿ. ದೇಶಪಾಂಡೆ ಅವರು ಮಾತನಾಡಿ, ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿ ತ್ಯಾಗ ಬಲಿದಾನ ಮಾಡಿದ ಮಹನೀಯರನ್ನು ನೆನೆಸುತ್ತಾ ಅವರು ತಂದುಕೊಟ್ಟಂತಹ ಸ್ವಾತಂತ್ರ್ಯವನ್ನು ನಾವು ಪಕ್ಷಾತೀತವಾಗಿ ನಮ್ಮ ರಾಷ್ಟ್ರದ ಅಭಿವೃದ್ಧಿಗೆ ಶ್ರಮಿಸೋಣ ಎಂದು ಮಾತನಾಡುತ್ತಾ, ನನ್ನ ಕ್ಷೇತ್ರದಲ್ಲಿ ಯಾವತ್ತೂ ಅಭಿವೃದ್ಧಿ ಕೆಲಸ ಸದಾ ನಡೆಯಲಿಕ್ಕೆ ತಾವೆಲ್ಲರೂ ಕಾರ್ಯಕರ್ತರಾಗಿದ್ದೀರಿ, ತಮ್ಮ ಸಹಕಾರವೂ ಅಷ್ಟೇ ಮುಖ್ಯವಾಗಿದೆ ಎಂದರು. ಈ ಸಮಾರಂಭದಲ್ಲಿ ತಾಲೂಕಾ ಪಂಚಾಯತ್ ಇಒ ವಿಲಾಸ್ ರಾಜ್, ಬಿಇಒ ಪ್ರಮೋದ್ ಮಹಾಲೆ, ಸಿಪಿಐ ಜೈಪಾಲ್ ಪಾಟೀಲ್, ಪುರಸಭೆ ಚುನಾಯಿತ ಪ್ರತಿನಿಧಿಗಳು, ಸಾರ್ವಜನಿಕರು, ಶಿಕ್ಷಕರು, ಕನ್ನಡ ಪರ ಸಂಘಟನೆಯವರು ಕೂಡ ಭಾಗಿಯಾಗಿ ಸಂಭ್ರಮಕ್ಕೆ ಶೋಭೆ ತಂದುಕೊಟ್ಟರು.
ತಮಗೆಲ್ಲ ಗೊತ್ತಿರುವ ಹಾಗೆ ಭಾರತಕ್ಕೆ ವ್ಯಾಪಾರಕ್ಕೆ ಬಂದ ಬ್ರಿಟಿಷರು ಇಲ್ಲಿನ ದುರ್ಬಲ ಆಡಳಿತವನ್ನು ಬಳಸಿಕೊಂಡು ನಮ್ಮ ದೇಶವನ್ನು ಸುಮಾರು 200ಕ್ಕಿಂತ ಹೆಚ್ಚು ವರ್ಷಗಳ ನಮ್ಮ ಮೇಲೆ ಅಧಿಕ ಕಾಲದ ದಬ್ಬಾಳಿಕೆ ಮಾಡಿ ಆಳ್ವಿಕೆ ಮಾಡಿದರು. ಆ ನಂತರ ದೇಶದ ಎಲ್ಲ ನಮ್ಮ ಹೆಮ್ಮೆ ಹೋರಾಟಗಾರರಾದಂಥ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಮಂಗಲ್ ಪಾಂಡೆ ಮುಂತಾದವರೆಲ್ಲ ಹೋರಾಡಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ಮಾಡಿಕೊಟ್ರು. ಆದ್ರೆ ಒಂದು ಏನು ಅನಿಸುತ್ತೆ ಅಂದ್ರೆ, ಬ್ರಿಟಿಷರಿಂದ ನಾವು ನಮ್ಮ ದೇಶವನ್ನ ಸ್ವಾತಂತ್ರ್ಯ ಮಾಡ್ಕೊಂಡಿವಿ. ಆದ್ರೆ ಇನ್ನು ದೇಶದಲ್ಲಿ ಇರುವಂತಹ ಕೆಲ ದುಶಕ್ತಿ ಹಾಗೂ ದುಶ್ಚಟ, ಇದರಿಂದ ನಾವು ನಮ್ಮನ್ನ ಸ್ವಾತಂತ್ರ್ಯ ಪಡಿಸ್ಕೊಂಡಿಲ್ಲ. ಅದಕ್ಕೆ ಈ ದಿನ ನಮ್ಮ ತಮ್ಮೆಲ್ಲರಿಗೆ ಏನು ಹೇಳೋದಂದ್ರೆ, ನಾನು ಎಲ್ಲರೂ ಒಗ್ಗೂಡಿಕೊಂಡು ಈಗೇನು ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ ಅಂತಿಲ್ಲ, ದೇಶಕ್ಕೆ ಮಾರಕ ಆಗುವಂಥ ಅದನ್ನು ವಿರೋಧಿ ಮಾಡಬೇಕು. ಮತ್ತು ಇನ್ನೊಂದು ದುಶ್ಚಟದಿಂದ ನಾವು ಇನ್ನೂ ಸ್ವಾತಂತ್ರ್ಯ ಆಗಿಲ್ಲ. ಅದರಿಂದ ಸ್ವಾತಂತ್ರ್ಯ ಆಗ್ಬೇಕಂದ್ರೆ ಈಗ ನಾವಾಗಲಿ ನಮ್ಮ ಇಲಾಖೆ, ಪೊಲೀಸ್ ಇಲಾಖೆ ಎಲ್ಲೇ ಹೋದರೂ ಸಹ.
ನಾವೆಲ್ಲರೂ ಇಲ್ಲಿ ಸೇರ್ತೇವೆ, ರಾಷ್ಟ್ರ ಧ್ವಜಗೆ ನಮನ ಮಾಡ್ತೇವೆ. ಸಾಧ್ಯ ಆದರೆ ನಮ್ಮ ಮನೆ ಮೇಲೇನೂ ನಾವು ಜೆಂಡಾ ಹಾರಿಸ್ತೇವೆ. ಪ್ರತಿಯೊಬ್ಬರು ಮಾಡಬೇಕು ಅಂತ ನಮ್ಮ ಮನವಿ ಮಾಡ್ತಾ ಇದ್ದೇನೆ. ಮುಂದಿನ 26ನೇ ಜಾನ್ವರಿಗೆ ಪ್ರತಿಯೊಬ್ಬರು ತಮ್ಮ ತಮ್ಮ ಮನೆ ಮೇಲೆ, ಬಡವರು ಇರ್ಬೋದು, ಶ್ರೀಮಂತರಿರ್ಬೋದು, ರಾಷ್ಟ್ರದ ಧ್ವಜ ತಾವು ಹಾರಿಸ್ಬೇಕಂತ ತಮ್ಮಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ. ಅದು ರಾಷ್ಟ್ರಕ್ಕೆ ಕೊಟ್ಟ ಗೌರವ.